ನೀವು ಕರೆಕ್ಟಾಗಿ ಹೇಳಿದ್ದೀರ ತಾನೆ?
ಇದು ಕರೆಕ್ಟ್ ಅದೇ ರೋಡ್ ಇರೋದು.
ಪಕ್ಕ ತಾನೆ?
ಎಲ್ಲ ಈ ಗಾಡಿಗಳೆಲ್ಲ ಅದಕ್ಕೆ ಸೇರೋದು ಹೋಗಿ.
ಆಮೇಲೆ ರಾಂಗ್ ಆಗಿತ್ತು ಅಂದ್ರೆ ನಾನು ಸುಮ್ಮನೆ ಬಿಡಲ್ಲ ಆಮೇಲೆ ನಿಮ್ಮನ್ನ.
ಹಂಗೆ ಹೋಗು, ಹಂಗೆ ಹೋಗು.
ಹೆಂಗೆ ಹಿಂಗೆ ಹೋಗ್ಬಿಡ್ಲಾ? ಅಣ್ಣ ಇದು ಕೂಡ್ಲಿಗಡ್ಡೆ ಹೆಂಗಣ್ಣ ಹೋಗೋದು? ಸ್ಟ್ರೈಟ್ ಹೆಂಗ್ ಹೆಂಗ್ ಹೋಗ್ಬೇಕು?
ಸ್ಟ್ರೈಟ್ ರೈಟ್ ಮತ್ತೆ ಲೆಫ್ಟ್ ಮತ್ತೆ ರೈಟ್ ಸ್ಟ್ರೈಟ್ ಹೋಗುತ್ತೆ ನೋಡಿ ಅಲ್ಲಿ.
ಹಾಂ ಪಕ್ಕನಾ? ಈ ನಮ್ಮ ಮಕ್ಕಳು ನಮ್ಮ ಫ್ರೆಂಡ್ಸ್ಗಳು ಒಂದು ಅಡ್ರೆಸ್ ಕರೆಕ್ಟಾಗಿ ಹೇಳಲ್ಲ, ನೀವು ಕರೆಕ್ಟಾಗಿ ಹೇಳಿದ್ದೀರ ತಾನೆ?
ಇದು ಕರೆಕ್ಟ್ ಅದೇ ರೋಡ್ ಇರೋದು.
ಪಕ್ಕ ತಾನೆ?
ಎಲ್ಲ ಈ ಗಾಡಿಗಳೆಲ್ಲ ಅದಕ್ಕೆ ಸೇರೋದು ಹೋಗಿ.
ಆಮೇಲೆ ರಾಂಗ್ ಆಗಿತ್ತು ಅಂದ್ರೆ ನಾನು ಸುಮ್ಮನೆ ಬಿಡಲ್ಲ ಆಮೇಲೆ ನಿಮ್ಮನ್ನ. ಇದ್ದೀನಿ. ಹಾಂ,
ಇಲ್ಲ ಬಾಸ್, ನಮ್ಮನ್ನು ಕೇಳಿದ್ರಲ್ಲ, ಸ್ಟ್ರೈಟ್ ಹೋಗಿ ರೈಟ್ ಲೆಫ್ಟ್ ಆಮೇಲೆ ರೈಟು ಅಲ್ಲೇ ಹೈವೇ ತೋರ್ತೈತೆ.
ಕೈ ಇಳಿಸಿ ಆಯ್ತು, ಹಂಗೆ ಹೇಳು, ಬಾಯಲ್ಲಿ ಹೇಳ್ಬೋದು ತಾನೆ? ಕೈ ಇದೇನು ಹಿಂಗೆ ಹಿಂಗೆ ಅದೇನು ಹೇಳ್ತೀರೋ. ಪಕ್ಕ ಅಡ್ರೆಸ್ ಕರೆಕ್ಟಾ? ಯಾಕಂದ್ರೆ ತುಂಬ ಜನ ಸುಳ್ಳು ಹೇಳ್ತಾರೆ, ಹಿಂಗ ಹಂಗೆ ಹೋಗು ಅನ್ನೋದು ನಿಮ್ಗೆ ಗೊತ್ತಿರೋಷ್ಟು ಹೇಳೋದು, ಆಮೇಲೆ ಅಲ್ಲೋದ್ರೆ ಬೇರೆ ಹೇಳೋದು.
ಅದೇ ಅದೇ
ಪಕ್ಕ ಕರೆಕ್ಟಾ? ಆಮೇಲೆ ನಾನು ಆಮೇಲೆ ಸುಮ್ಮನೆ ಸೈಕ್ ಆಗ್ಬಿಡ್ತೀನಿ ಆಮೇಲೆ ನಿಮ್ಮ ಮೇಲೆ, ಸರಿನಾ?
ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋಬೇಕು ಬೇಟೆ.
ಹಾಂ, ಏನಾಯ್ತು ಉರ್ಕೊಂಡು ಹೇಳ್ತಾ ಇದ್ದೀರಾ?
ಆಯಿತು ಬಾ. ಇಲ್ಲ, ಈ ಕೆಲಸ ಮಾಡ್ತಿದ್ದೀವಿ ನಾವು,
ನಾವೇನು ಮಾಡ್ತಾ ಇದ್ದೀನಿ? ನಾನು ಅದೇ ಕೆಲಸ ಮಾಡೋಕ್ಕೆ ಬಂದಿರೋದು.
ಸರ್ವೆ ಮಾಡ್ತಿದ್ದೀವಿ
ಏನು ಸರ್ವೆ ಇವೆಲ್ಲ ಚೆನ್ನಾಗಿರಲ್ಲ ಹೇಳ್ತಾ ಇದ್ದೀನಿ. ಕರೆಕ್ಟಾ? ಅಲ್ಲಿಗೆ ಹೋಗ್ತೀನಿ, ಅಲ್ಲಿ ಹೋಗ್ಬಿಟ್ಟು ಅಡ್ರೆಸ್ ಕೇಳ್ತೀನಿ, ಕರೆಕ್ಟಾಗಿದ್ರೆ ಬಚಾವು, ಇಲ್ಲ ಅಂದ್ರೆ ನಿಮ್ಗೆ ನೋಡಿ ಇಲ್ಲಿ ನೋಡಿ ಇಲ್ಲಿ ನೋಡಿ ಅಷ್ಟೇ ಅಷ್ಟೇ ಅಷ್ಟೇ. ಹಲೋ ಎಕ್ಸ್ಕ್ಯೂಸ್ ಮೀ, ಅದು ಏನು ಹೇಳ್ಬಿಟ್ರಪ್ಪ, ಇರೋದನ್ನ ಕರೆಕ್ಟಾಗಿ ಹೇಳ್ಬೇಕು. ಅದು ಯಾಕೆ ಇಷ್ಟೊಂದು ಸುಳ್ಳು?
ಸರ್. ಗೊತ್ತಿಲ್ಲ ಸರ್, ನಮಗೆ ಗೊತ್ತಿಲ್ಲ ಸರ್.
ಏನು ಗೊತ್ತಿಲ್ಲ ಮತ್ತೆ ಏನು ಏನಕ್ಕೆ ಅಲ್ಲಿ ಅಲ್ಲಿ ಹೋಗು ಅಂತ ಹೇಳಿದ್ರೆ ಇರೋಣ.
ಬೆಳಿಗ್ಗೆ ಹಿಂಗೆ ಹಿಂಗೆ ಬಂದ್ರಲ್ಲ, ಹಿಂಗೆ ಬಂದ್ರ ಕುಡ್ಲು ಗೇಟಿಂದ ಬಂದ್ರು ನಾವು.
ಹಾಂ ಹಾಂ,
ಅದಕ್ಕೆ ಈ ರೋಡಿಂದ ಬಂದ್ರಲ್ಲ, ಆ ರೋಡ್ ಹೇಳಿದೆ ನಿಮಗೆ.
ಮತ್ತೆ ಅಲ್ಲಿ ಅವ್ರು ನೋಡಿದ್ರೆ ಹಿಂಗ್ ಹೋಗು ಅಂತವ್ರೆ
ಕುಡ್ಲು ಗೇಟ್ ನೀವು ಹೇಳಿದ್ ಕೇಳಿದೇನು?
ಕೂಡ್ಲುಗೇಟೆ.
ಅಲ್ಲಿರೋ ಸರ್ ಸ್ಟ್ರೈಟ್ ಹೋಗಿ.
ಹಾಂ
ಎರಡು ಕಡೆನೂ ಹೋಗುತ್ತೆ ಕೂಡ್ಲಿಗೇಟು, ಹಿಂಗೂ ಹೋಗುತ್ತೆ ಹಂಗೂ ಹೋಗುತ್ತೆ.
ಹ್ಞೂ, ನನಗೆ ರಾಂಗ್ ಹೇಳ್ತವ್ರೆ.
ಕೇಳ, ನಾನು ನಿಮ್ಗೆ ಸಮಾಧಾನವಾಗಿ ಬಸ್ಸಲ್ಲಿ ಹೋಗ್ಬೇಕಾ ನೀನು ನಡ್ಕೊಂಡು ಹೋಗ್ಬೇಕಾ?
ಹಾಂ, ನಾನು ಬಂದಿರೋದು ಹೆಂಗೆ ಇವಾಗ?
ನನಗೇನು ಗೊತ್ತು,
ಇವಾಗ ಬಂದು ಹೆಂಗ್ ಬಂದಿದ್ದೀನಿ?
ನನಗೇನು ನಡ್ಕೊಂಡು ಬರ್ಬೇಕು.
ನಡ್ಕೊಂತಾನೆ ಬಂದಿದ್ದೀನಿ. ಫ್ಲೈಟಲ್ಲಿ ಬಂದ?
ಫ್ಲೈಟಲ್ಲಿ ಹೋಗೋದಾದ್ರೆ ನೀನು ದೇವ್ ಇದಕ್ಕೆ ಹೋಗಿ ಏರ್ಪೋರ್ಟ್ಗೆ, ಅಲ್ಲಿಂದ ಹೋಗು.
ಹಾಂ, ಕೂಡ್ಲಿಗೇಟಿಗೆ ಏರ್ಪೋರ್ಟ್ಗೆ ಹೋಗ್ತೀಯಾ?
ನೀನು ಫ್ಲೈಟಲ್ಲಿ ಬಂದಿದ್ರೆ ಫ್ಲೈಟಲ್ಲಿ ಹೋಗು.
ಇವಾಗ ಹೆಂಗ್ ಹೋಗ್ಬೇಕು ಸರಿ?
ಬಸ್ಸಿಗೆ ಹೋಗ್ಬೇಕಂದ್ರೆ ಗಾರೆಪಾಳ್ಯ ಸಿಗ್ನಲ್ ಹೋಗಿ ಬಸ್ ಹತ್ತು.
ಹಾಂ, ಅದೇ ಉರ್ಕೊಂಡು ಹೇಳ್ತಾ ಇದ್ದೀರಾ, ಅದೇ ನಕ್ಕೊಂಡು ಹೇಳಿ.
ನೀನು ಮಾತಾಡ್ತಿರೋದು ಹಂಗೆ. ನನ್ ನೀನೇ ನಕ್ಕೊಂಡು ಕೇಳು, ನೀನೇ ನಕ್ಕೊಂಡು ಕೇಳು, ಹಂಗೆ ಕೇಳು.
ಹಾಂ ಸರಿ ಹೇಳಿ, ಅಡ್ರೆಸ್ ಹೆಂಗ್ ಹೋಗ್ಬೇಕು?
ಹಿಂಗೆ ಹೋಗ್ಬೇಕು ಅಂದರೆ ಹಂಗೆ ಕೇಳು, ಹಿಂಗೆ ಹೋಗ್ಬೇಕು ಅಂದರೆ.
ಅಡ್ರೆಸ್ ಹೆಂಗ್ ಹೋಗ್ಬೇಕು?
ನೋಡಿ, ನಕ್ಕೊಂಡು ಹೇಳಿ.
ಬಸ್ ಸ್ಟಾಪ್ ಹೋಗಿ, ಬಸ್ ಹತ್ತಿ ಹೋಗು, ಗಾರೆಪಾಳ್ಯ ಸಿಗ್ನಲ್ಗೆ ಹೋಗು.
ಹಾ ಪಕ್ಕನಾ? ಹಾ ಹಾ
ಸ್ಟ್ರೈಟ್ ಒಂದೇ ರೋಡು, ಒಂದೇ ರೋಡ್ ಹೋಗ್ಬಿಟ್ಟು ನೀನು ರೈಟ್ ತಗೊಂಡ್ರೆ ನಿಂಗೆ ಗಾರೆಪಾಳ್ಯ ಸಿಗ್ನಲ್ ಬರುತ್ತೆ, ಅಲ್ಲೋಗಿ ಬಸ್.
ಹಾ ಸಿಗ್ನಲ್ ಅದೇ ಬರುತ್ತಾ, ನಾವು ಹೋಗ್ಬೇಕಾ? ಬರುತ್ತೆ ಅಂದ್ರೆ ಸರಿ, ಓಕೆ. ಇವಾಗ ಅವ್ರು ಅವ್ರು ಹೇಳಿದ್ರು ಅಲ್ಲಿ ಹೋಗಿ ಕೇಳ್ಕೊ ಬಂದಿದ್ದೀನಿ. ನೀವು ಹೇಳಿದ ಏನಾರು ನಿಜ ಆದ್ರೂ ಓಕೆ, ಏನಾರು ಮಿಸ್ ಆಯ್ತು ಅಂದ್ರೆ ಇವಾಗಿನ ನಾಲ್ಕಿಲ್ಲ, ಇನ್ನೂ ನಾಲ್ಕು ಎತ್ಬಿಡ್ತೀನಿ, ಅದು ಮೇಲೆಗಡೆ ಆ ಟಕ್ಲೆ ಎತ್ಬಿಡ್ತೀನಿ, ಸರಿನಾ? ಬೊಮ್ಮನಳ್ಳಿ ಹೆಂಗ್ ಹೋಗೋದು? ಬೊಮ್ಮನಳ್ಳಿ
ಸ್ಟ್ರೈಟ್ ಹೋಗು ರೋಡಲ್ಲಿ
ರೋಡಲ್ಲಿ ರೋಡಲ್ಲಿ ಹೋಗ್ತಾರೆ, ಇನ್ನೇನು ಇದ್ರಲ್ಲಿ ಹೋಗ್ತಾರಾ? ಕರೆಕ್ಟಾಗಿ ಹೇಳಿ, ಹೆಂಗ್ ಹೋಗ್ಬೇಕು?
ಹಿಂಗೆ
ಹಂಗ ಹೋಗ್ಬಿಟ್ಟು
ಸ್ಟ್ರೈಟ್ ಒಂದೇ ರೋಡು ಬೊಮ್ಮನಳ್ಳಿ, ಸ್ಟ್ರೈಟ್ ಒಂದೇ ರೋಡು.
ಹಾ ಏನಾರು ಮಿಸ್ ರಾಂಗ್ ಏನಾರು ಆಗ್ಬೇಕಲ್ಲ ಅಡ್ರೆಸ್ಸು ಸರಿ ಇರಲ್ಲ, ಆಮೇಲೆ ಇಬ್ರಿಗೂ ಹೊಡೆದಾಕ್ಬಿಡ್ತೀನಿ.
ಓ ಗುರು ಬಾಯ್ಲೆ
ಇವ ಯಾರೇ? ಇವನು ಅವನು ಯಾರ್ಯಾರು ಬರ್ತಾರೋ ಮರೆ ಈ ಮನ್ಯಾಗ.
ಹಾ
ಯಾವ್ದನ್ನ ಕೇಳ್ಕೋ, ನಮ್ಮನ್ನ ನಮ್ ತಪ್ಪಿದ್ರೆ ಜೋರ್ ತಗೊಡ್ಬಿಡು,
ಜೋರ್ ತಗೊಂಡ್ ನೋಡಿಲ್ಲ, ಶೂ ಹಾಕಿದ್ದೀನಲ್ಲ.
ನಂದೇ ತಗೋ, ಬೇರೆ ಕೇಳ್ಕೋ ನೀ
ಹಾ ರಾಂಗ್ ಆಗ್ಬಾರ್ದು ಅಂದ್ರೆ ಹೇಳ್ತಾ ಇದ್ದೀನಿ. ಅಲ್ಲಿ ಮಿಸ್ ಏನಾರು ಆಯ್ತಂದ್ರೆ ನಿಮ್ಮಿಬ್ರದ್ದು ತಲೆ ಬೀಡ ಹೊಡೆದಾಕ್ತೀನಿ ಅಷ್ಟೇ
ಈಗಲೇ ಈಗಲೇ ಹೊರಗ್ಬಿಟ್ಟು ಹೋಗು, ಈಗಲೇ ಈಗಲೇ ಹೊರಗ್ಬಿಟ್ಟು ಹೋಗು.
ಅಷ್ಟೇ, ಹಾ ಸರಿನಾ?
ಸ್ಟ್ರೈಟ್ ಒಂದೇ ರೋಡ್ ಹೋಗು.
ಏನೋ ಕುಡ್ದಿದ್ದೀರಾ ಅನ್ಬಿಟ್ಟು ಬಿಟ್ಟಿದ್ದೀನಿ.
ಏ ಎಣ್ಣೆ ಹೇಳಿದ್ರೆ ಮರ
ಏನು ನಾನು ಆಮೇಲೆ ಹೇಳ್ತಾ ಇದ್ದೀನಿ ನೋಡಿ, ಇಬ್ರಿಗೂ ಆಮೇಲೆ ಸರಿ ಇರಲ್ಲ ಆಮೇಲೆ, ಸರಿನಾ? ಹಾ ಏನ್ ಗುರಾಯಿಸ್ತಾ ಇದೀಯಾ?
ಏನೋ ಗುರು ಏನಿಲ್ಲ, ಹೋಗು ಸ್ಟ್ರೈಟ್ ಒಂದೇ ರೋಡ್ ಸ್ಟ್ರೈಟ್ ಹೋಗ್ಬಿಡು.
ಹಾ ಸ್ಟ್ರೈಟಾಗಿ ಹಂಗು ಸ್ಟ್ರೈಟಾಗಿ ಹಿಂಗ್ ಹೋಗ್ಲಾ
ಹಂಗೆಲ್ಲ ಹಿಂಗ
ಹೆಂಗೆ? ಹಾ ಹೇಳ್ತಾ ಇದ್ದೀನಿ,
ನಮ್ಮ ಅಡ್ರೆಸ್ ಗೊತ್ತಿಲ್ಲಪ್ಪ, ಯಾರು ಕೇಳ್ಕೋಪ್ಪ.
ಕೆಲಸ ಎಲ್ಲ ಏನೇನು ಯಾಕೆ?
ಇಲ್ಲ ನಮ್ಗ.
ಏ ಹೋಯ್ತೀನಿ ಇವಾಗ, ಹೋಗ್ಬಿಟ್ಟು ಬರ್ತೀನಿ ನೋಡಿ, ನಿನ್ಗೆ ಐತೆ ಇರು. ಏ ಸುಮ್ಮನೆ ನಾನು ಇವಾಗ ಅಲ್ಲಿ ಹೊಡಾಕ್ತೀನಿ ನೋಡಿ, ಇವಾಗ ಐತೆ ನೋಡ್ ಬರ್ತೀನಿ ನೋಡು. ಬೊಮ್ಮನಳ್ಳಿ ಹೆಂಗ್ ಹೋಗ್ಬೇಕು? ಬೊಮ್ಮನಳ್ಳಿ ಬೊಮ್ಮನಳ್ಳಿ ಆಟೋ ಅಲ್ಲ, ನಡ್ಕೊಂಡು.
ಹಿಂಗೆ ಸೀದಾ ಒಂದೇ ರೋಡ್.
ನಾನು ಎಷ್ಟು ಜನ ಬಂದಿದ್ದೀನಿ? ಒಬ್ಬ ತಾನೇ ಬಂದಿದ್ದೀನಿ. ಅಲ್ಲಿ ಹೇಳ್ತವ್ರೆ ತಾನೆ, ಸುಮ್ಮನೆ ಇರ್ಬೇಕು. ಹೆಂಗ್ ಹೋಗ್ಬೇಕು? ಏನಾದ್ರು ಅಡ್ರೆಸ್ ಏನಾದ್ರು ರಾಂಗ್ ಆಯ್ತೋ ನಿಮ್ ಮೂರ್ ಜನಕ್ಕೂ ಹೊಡೆದಾಕ್ಬಿಡ್ತೀನಿ, ಸರಿನಾ? ಏನಾಯ್ತು? ಹಾ ಕಿರ್ಚಬಾರದು, ಸರಿನಾ?
ಅವನು ಅಂಡರ್ವೇರೇ ಹಾಕಿಲ್ಲ ಕಣ, ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ.
ಏನ್ ಗುರಾಯಿಸ್ತಾ ಇದ್ದೀರಾ?
ಏನಿಲ್ಲ ಅಣ್ಣ, ನಾನೇನು ನಾನು ಮನೆಗೆ ಹೋಗ್ ಕೆಲ್ಸಕ್ಕೆ ಹೋಗಕ್ ನಾನು ಇದು ಮಾಡ್ತೀನಿ.
ಗುರಾಯಿಸ್ತಾ ಇದೆಯಲ್ಲ ಬಾಯಿ ನಿಂತ್ಕೋ ಕಡೆ. ಏ ಲುಕ್ ನೋಡಲ್ಲ ಅವ್ರದ್ದು, ನನಗೆ ಲುಕ್ ಬರಲ್ವಾ?
ಮೈ ಹುಷಾರಿಲ್ಲ ಹೋಗೋಣ, ಮೈ ಹುಷಾರಿಲ್ಲ ಹೋಗೋಣ.
ಹಾ ಓ, ಇವ್ರು ಮರ್ಯಾದೆನೇ ಕೊಡ್ತಲ್ಲ ಗುರು, ಸಿ ಬಿಡಿ.
ಒಳ್ಳೆಯ ಗಂಡ, ಎರಡು ಮುದ್ದಿನ ಮಕ್ಕಳು. ಆದ್ರೆ ತಂಬಾಕು ಎಲ್ಲವನ್ನೂ ಕೆಡಿಸ್ಬಿಡ್ತು.
ನಾನು ಊಟ ಮಾಡಿದ್ಮೇಲೆ ಸೇದ್ ಬಿಡ್ಬೇಕಿಲ್ಲ, ಅವ್ರು ವಾಮಿಟ್ ಬಂದ್ಬಿಡು.
ಏನು ಅಮೆಂಡ್ ಬಂದ್ಬಿಡುತ್ತೆ?
ಊಟ ಮಾಡಿರೋದು ಊಟ ಮಾಡ್ಕೊ ಬಂದಿದ್ದೀನಿ.
ಹಾ ಹಾ,
ಊಟ ಮಾಡಿದ್ಮೇಲೆ ಒಂದು ಸೇದ ಮೇಲೆ ಅದು ಕೆಳಗೆ ಇಳಿದ್ಬಿಡುತ್ತೆ, ಇಲ್ಲಾದ್ರು ವಾಮಿಟ್ ಆಗೋಯ್ತು.
ಕೆಳಗಡೆಯಿಂದ ಬಿಡಿ, ಮೇಲಿಂದ ಏನಕ್ಕೆ ಬಿಡ್ತೀರಾ? ಊಟ ಮಾಡಿದ್ಮೇಲೆ ಕೆಳಗಡೆಯಿಂದ ಬಿಡ್ಬೇಕು ತಾನೆ.
ಈ ಸೇದು ಬಿಟ್ರೆ ಅದು ಕೆಳಗೆ ಕೊಟ್ಟು.
ಸರಿ ಹೇಳ್ತಾ ಇದ್ದೀನಿ, ಅಡ್ರೆಸ್ ಏನಾದ್ರು ಕರೆಕ್ಟಾಗಿಲ್ಲ ಅಂದ್ರೆ ನಿಮ್ಮ ಮೂರು ಜನಕ್ಕೂ ಆಮೇಲೆ ಐತೆ. ಮತ್ತೆ ಇವಾಗ ಮತ್ತೆ ಹೇಳ್ತಾ ಇದ್ದೀನಿ, ಗುರಾಯಿಸೋದಲ್ಲ.
ಸರಿ ಬಾಸ ಹೋಗು.
ಬಾಸು, ನಾನು ಬಾಸಾ? ಬಾಸ್ ಥರ ಇದ್ದೀನಾ? ರೌಡಿಸಮ್ ಮಾಡ್ತಾ ಇದ್ದೀನಾ?
ಓ ನಾನು ಅದನ್ನ ಬಸ ಬಾಸ್.
ಸರಿ ಹೋಗ್ಬಿಟ್ಟು ಬರ್ತೀನಿ ಐತೆ. ಮಗ ಕೂಡ್ಲಿಗಡೆ ಹೆಂಗೆ ಹೋಗೋದು? ಕೂಡ್ಲಿಗಡೆ ಹೆಂಗೆ ಹೋಗೋದು? ಹಾಂ, ಮೇಲೆಗಡೆ ಫ್ಲೈಟಲ್ಲಿ ಹೋಗ್ಲಾ? ಲೇ ಮಕ್ಕ ಹೊಡೆದಾಕ್ಬಿಡ್ತೀನಿ, ಕರೆಕ್ಟಾಗಿ ಹೇಳು. ಹೊಟ್ಟೆ ತಲೆ ಮೇಲೆ ಹೊಡೆದ್ಬಿಡ್ತೀನಿ, ಹೊಟ್ಟೆ ತಲೆ ಮೇಲೆ ಹೊಡೆದ್ಬಿಡ್ತೀನಿ.
ಮೀಸೆ ಚಿಗುರ್ತಾ ಇರೋ ಈ ನಮ್ಮೊಬ್ಬ ಕರ್ನಾಟಕದ ಹುಡುಗ ನಿಮ್ ಇಡೀ ಬಾಂಬೆ ಅಂಡರ್ವರ್ಲ್ಡ್ಗೆ ಸಮ ಅಂತ ತೋರಿಸ್ತೀನಿ.
ಅಣ್ಣ ಇದು ಗಾರೆಪಳ್ಳಿ ಹೆಂಗೆ ಹೋಗೋದು? ಏ ಈ ರೈಟಾ? ಹಿಂಗೋ ಈ ಈ ಈ
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಹಾಂ
ಬಸ್ ಸ್ಟಾಪ್ ಹೋಗ್ಬೇಕಾ ಸಿಗ್ನಲಾ?
ಸಿಗ್ನಲ್ಲು.
ಸಿಗ್ನಲ್ ಅಂದರೆ ಈ ರೈಟ್ ತಗೊಳ್ಳಿ, ಈ ರೈಟ್ ತಗೊಂಡು ಒಂದೇ ರೋಡು ಸಿಗ್ನಲ್.
ಹಾಂ, ರಾಂಗ್ ಆಗಿದ್ರು ಅಂದ್ರೆ ಮೇಲೆ ಚೆನ್ನಾಗಿರಲ್ಲ, ಕರೆಕ್ಟಾಗಿದ್ರೆ ಬಚಾವು. ಪಕ್ಕ ಹಿಂಗೇನೆ ಹೋಗೋದು?
ಅಣ್ಣ ಗೊತ್ತು, ನಾ ಎಷ್ಟೋ ವೀಡಿಯೋ ನೋಡಿದ್ದೀನಿ, ನೀವು ಪ್ರ್ಯಾಂಕ್ ಮಾಡ್ತಿರೋದು ನಾನು ನೋಡಿದೆ.
ನೋಡ್ಬಿಟ್ಟ ಅಲ್ಲಿ ಸಬ್ಸ್ಕ್ರೈಬ್ ಮಾಡಿ ಚಾನಲ್ಲು.
ಹಾಂ, ನಾನು ಎಷ್ಟೋ ವೀಡಿಯೋಸ್ ಮಾಡಿದ್ದೀನಿ.
ಹೌದಾ?
ಹಾಂ
ಎರಡು ಚಾನಲ್ ಇದೆ, ಸಬ್ಸ್ಕ್ರೈಬ್ ಮಾಡಿ. ನಾನು ತರಲೆ ತರಲೆ ನನ್ನ ಮಕ್ಕಳು ಅಂತ, ಸರಿನಾ?
ಸರಿ ಆಯ್ತು.
ಹಾಂ ಸರಿ.
ಇಲ್ಲ, ನಾನು ಅಲ್ಲಿ ನೋಡಿದ ತಕ್ಷಣ ನಾನು.
ಹೌದಾ? ಬೇಗೂರ್ಗೆ ಹೆಂಗೆ ಹೋಗ್ಬೇಕು?
ಹಂಗೆ ಹೋಗು, ಹಂಗೆ ಹೋಗು.
ಹೆಂಗೆ ಹಿಂಗೆ ಹೋಗ್ಬಿಡ್ಲಾ? ಅದೇನು ಕರೆಕ್ಟಾಗಿ ಒಂದು ಅಡ್ರೆಸ್ ಹೇಳಲ್ಲ, ಅದೇನು ಇಲ್ಲ. ಹೆಂಗೆ ಹೋಗ್ಬೇಕು?
ಅಲ್ಲಿ ಹೋಗ್ಬಿಟ್ಟು ಎರಡನೇ ಕ್ರಾಸಲ್ಲಿ ಸ್ಟ್ರೈಟಾಗಿ ಹೋಗು.
ಎರಡನೇ ಕ್ರಾಸು, ಒಂದನೇ ಕ್ರಾಸ್ ಯಾವುದು?
ಹಾಂ, ಆ ಕಡೆ ಹೋಗು, ಆ ಕಡೆ.
ಯಾಕಡೆ ನಡ್ಕೊಂಡು ಹೋಗ್ಬೇಕಾ?
ಮತ್ತೆ ಇನ್ನೇನು ಫ್ಲೈಟ್ ಬರುತ್ತಾ?
ಓ ಅದು ನಿಜ ಅಲ್ಲ. ಸರಿ ನಡ್ಕೊಂಡು ಹೋಗ್ಲಾ?
ಹೋಗು.
ಏನಾದ್ರೂ ರಾಂಗ್ ಮಿಸ್ ಆಗಬೇಕು ಅಡ್ರೆಸ್ಸು, ನೀನು ಮಿಸ್ ಆಗೋಗ್ತೀಯಾ ನೋಡ್ಕೊ.
ಹಾಂ ಸರಿ ಆಯ್ತು.
ಹಾಂ
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು?
ಆರಾಮಾಗಿ ಕೂತಿದ್ಯಾ? ಕೂತ್ಕೋ. ಏನಾರ ಅಲ್ಲಿ ಹೋಗ್ತೀನಿ, ಏನಾರ ಮಿಸ್ ಆಗ ಅವ್ರು ಏನಾರು ಇಲ್ಲ ಅನ್ಬೇಕು.
ಸರಿ ಆಯ್ತು ಹೋಗು.
ನೋಡಿಲೆ ಶುಮ್.
ಹಾಂ ನೋಡೋಣ ಹೋಗು.
ಹಾ ಏನ್ ನೋಡೋಣ?
ಮತ್ತೆ ಇನ್ನೇನ ಎರಡನೇ ಕ್ರಾಸಲ್ಲಿ ಹೋಗಿ ಸ್ಟ್ರೈಟಾಗಿ ಹೋಗು ಅಂತ ಹೇಳ್ತಾ ಇಲ್ಲ?
ಎರಡನೇ ಕ್ರಾಸ್ ಏನ್ ಹಿಂಗ್ ಬರುತ್ತಾ ಊರಾಗ್ಲಾ?
ಮತ್ತೆ ಅದೇ ಹಾಂ ಅಲ್ಲೇ ಬರೋದು ಎರಡನೇ ಕ್ರಾಸ್, ಇನ್ನೆಲ್ಲಿ ಬರುತ್ತೆ?
ಹಾ ಏನು ಎಷ್ಟು ಚೆನ್ನಾಗಿ ಬಟ್ಗಳು ಇಟ್ಕೊಂಡು, ಅದ್ರ ಒಳಗಡೆ ಒಂದು ಬಟ್ಟು ಇಟ್ಕೊಂಡು ಕುತ್ಕೊಂಡು ಅಡ್ರೆಸ್ಗಳು ಸಕ್ಕತ್ತಾಗಿ ಹೇಳ್ತೀರಾ ಬಿಡಿ.
ನೀನು ಅಂದ್ರೆ ಇಲ್ಲ. ಮತ್ತೆ ಇನ್ನೇನು ಎರಡನೇ ಕ್ರಾಸ್ ಎಲ್ಲಿ ಬರುತ್ತೆ?
ಹಿಂಗೋಗಿ ಹಿಂಗೆ ಹೋಗು ಅಂತ. ಏನು ಅದು ಎಲ್ಲಿ ಬರ್ತದೆ? ಎಲ್ಲೆಲ್ಲ ಎಲ್ಲ ಕಡೆ ಬರುತ್ತೆ. ಎರಡನೇ ಕ್ಲಾಸು ಎಲ್ಲಿ?
ನೆಕ್ಸ್ಟ್ ಇಲ್ಲೇ ಎರಡನೇ ಕ್ರಾಸ್ ಇರೋದು. ಇದು ಮೂರನೇ ಕ್ರಾಸು, ನೆಕ್ಸ್ಟ್ ಎರಡನೇ ಕ್ರಾಸು.
ಒಂದನೇ ಕ್ಲಾಸ್ ಅಂದಲ್ಲ,
ಒಂದನೇ ಕ್ರಾಸು ಆ ಕಡೆ ಹೋಗ್ಬೇಕು.
ಈ ಒಂದು ನಾಲ್ಕನೇ ಕ್ಲಾಸ್ ನಾವು ಓದ್ಬಿಡ್ತೀರಾ? ಓದ್ಬಿಟ್ಟು ಹಾಂ ಒಂದನೇ ಕ್ಲಾಸ್, ಎರಡನೇ ಕ್ಲಾಸ್, ಮೂರನೇ ಕ್ಲಾಸ್ ಅಂದ್ಕೊಂಡು ಓದ್ಬಿಡೋದು, ಹಿಂಗೆ ಆಗ್ಬಿಟ್ಟು ಹಿಂಗೆ ಕುತ್ಕೊಬಿಡೋದು. ಕೆಲಸಗಳೇನಿಲ್ಲ ನಿಮಗೆ? ಅಲ್ಲ ಅಣ್ಣ, ಇದು ಬೇಗೂರಿಗೆ ಹೆಂಗೆ ಹೋಗೋದು?
ಇಲ್ಲಿ ಇಲ್ಲಿ ಹೋಗ್ಬೇಕು.
ಪಕ್ಕನಾ? ಹಾಂ, ಹಿಂಗೇನಾ?
ಹಾಂ, ಸ್ಟ್ರೈಟ್ ಹೋಗ್ಬೇಕು.
ಅವ್ರ್ಯಾರು ಹಿಂಗಂದ್ರು ಮತ್ತೆ
ಬೇಗೂರು ಈ ಸೈಡ್ ಇಲ್ಲ, ನಾ ಈ ಸೈಡು.
ಕರೆಕ್ಟಾಗಿದೆ ತಾನೆ? ಚೆನ್ನಾಗಿಲ್ಲ ಅಂದ್ರೆ ಸರಿ ಇರಲ್ಲ, ಆಮೇಲೆ ಹೇಳ್ತಾ ಇದ್ದೀನಿ.
ಯಾರು
ಅಡ್ರೆಸ್ ಕರೆಕ್ಟಾಗಿದ್ರೆ ಓಕೆ, ರಾಂಗ್ ಆಗಿದ್ರೆ ಆಮೇಲೆ ನಾನು ಸುಮ್ಮನಿರಲ್ಲ ಹೇಳ್ತಾ ಇದ್ದೀನಿ. ಬೇರೆ ಯಾರು ನೀವೇ ಯಾರು ಹಂಗಾರೆ?
ನಮ್ಗೆ ಗೊತ್ತಾಗಿಲ್ಲ ಗುರು, ನಮ್ಗೆ ಗೊತ್ತಾಗಿಲ್ಲ.
ಯಾಕೆ ಗೊತ್ತಿಲ್ಲ?
ಬೇರೆ ಯಾರಾದ್ರೂ ಕೇಳಿ.
ನೀವು ಮತ್ತೆ ಏನಕ್ಕೆ ಕೇಳಿದ್ರಿ ಹಿಂಗೆ ಹೋಗ್ಬೇಕಂತ? ಅಡ್ರೆಸ್ ಕರೆಕ್ಟಾಗಿದ್ರೆ ಓಕೆ, ಅಲ್ಲಿಗೆ ಹೋಗ್ತೀನಿ. ಕರೆಕ್ಟಾಗಿದ್ರೆ ಓಕೆ, ರಾಂಗ್ ಏನಾದ್ರು ಇತ್ತಿದ್ರೆ ಆಮೇಲೆ ಸರಿ ಇರಲ್ಲ.
ಅದೇನು ಮಾಡ ನಾವೇನು ಮಾಡ್ಬೋದು ನಾವೇನು ಮಾಡ್ಬೋದು
ಆಮೇಲೆ ನೋಡಿ. ಹಾಂ, ಅಡ್ರೆಸ್ ಕರೆಕ್ಟಾಗಿ ಹೇಳಿದ್ದೀರ ತಾನೆ?
ಬೇರೆ ಹತ್ರ ಕೇಳಿ ಅಣ್ಣ, ನಮ್ಗೆ ಗೊತ್ತಾಗಿಲ್ಲ.
ಹಾಂ,
ಬೇರೆ ಹತ್ರ ಕೇಳಿ.
ತಮಿಳ್ ತಮಿಳ್
ಮತ್ತೆ ಗೊತ್ತು ಅಂತ ಹೇಳಿದ್ರು ಕನ್ನಡ,
ನಮ್ಗೆ ಕೇಳಿ,
ತಮಿಳ್ ತಮಿಳ್.
ಮತ್ತೆ ಗೊತ್ತು ಅಂತ ಹೇಳಿದ್ರು ಕನ್ನಡ.
ನಮ್ಗೆ ಗೊತ್ತ
ಕನ್ನಡಿಗರ ಮನಸ್ಸು ಚಿನ್ನ.
ನಮ್ಗೆ ಗೊತ್ತಾಗಿಲ್ಲ, ಕೇಳಿ ಬೇರೆ ಹತ್ರ.
ಸರಿ, ರಾಂಗ್ ಇದ್ರೆ ಆಮೇಲೆ ಸರಿ ಇರಲ್ಲ ಹೇಳ್ತಾ ಇದ್ದೀನಿ. ಅಣ್ಣ, ಬೇಗೂರು ಹೆಂಗೆ ಹೋಗೋದು?
ಸ್ಟ್ರೈಟ್ ಸ್ಟ್ರೈಟ್ ಅಣ್ಣ, ಸ್ಟ್ರೈಟ್ ಹೋಗ್ಬಿಟ್ಟೆ.
ಪಕ್ಕನಾ? ಹಾಂ,
ಸ್ಟ್ರೈಟ್ ಹೋಗ್ಬಿಟ್ಟು ಅಲ್ಲಿ ನೀವೇನಲ್ಲಿ ನಡ್ಕೊಂಡು ಹೋಗ್ತೀರಾ?
ನಡ್ಕೊಂಡು ಹೋಗೋದು. ಇನ್ನೇನು ಬೈಕ್ ತರಲ್ಲ, ಕೇಳಿ ನಡ್ಕೊಂತಾನೆ ಬಂದಿದ್ದೀನಿ.
ನಡ್ಕೊಂಡಂದ್ರೆ ಅಲ್ಲಿ ಆಟೋದ ಆಟೋ ಬರ್ತೈತೆ, ಆಟೋದಲ್ಲಿ ಹೋಗಂಗಿದ್ರೆ ಬೇಗ ಬೇಗ ಸರ್ಕಲ್ ಎಲ್ಲ ಬಿಡ್ತಾರೆ.
ಹಾಂ ಹಾಂ ಅಣ್ಣ, ನಂಗೆ ಆಟೋ ಗೀಟೋ ಏನು ಬೇಡ ಅಣ್ಣ, ನಾನು ನಡ್ಕೊಂಡು ಹೋಗ್ತೀನಿ. ನಡ್ಕೊಂಡು ಹೋಗಕ್ಕೆ ಮಾತ್ರ ಹೇಳಿ.
ಲೆಫ್ಟ್ ಎತ್ಕೊಳ್ರಿ, ಇದೇ ರೋಡ್ ಪಕ್ಕ.
ಹಾಂ, ಪಕ್ಕನಾ? ಸುಳ್ಳು ಹೇಳಿದ್ರೆ ಆಮೇಲೆ ಚೆನ್ನಾಗಿರಲ್ಲ ಹೇಳ್ತಾ ಇದ್ದೀನಿ ನೋಡಿ, ಸರಿನಾ? ಹಾಂ, ಏನಾಯ್ತಾಯ್ತು?
ಆಯ್ತು ಆಯ್ತು
ಏನು ಹಂಗೆ ಹೇಳ್ತಾ ಇದ್ದೀರಾ ಆಯ್ತಾಯ್ತು ಅಂತ? ಇವೆಲ್ಲ ಬೇಡ, ಅಡ್ರೆಸ್ ಕರೆಕ್ಟಾಗಿ ಹೇಳ್ಬೇಕು, ಸರಿನಾ?
ಹಾಂ ಆಯ್ತು.
ಏನು ಗುರಾಯಿಸ್ತಾ ಇದ್ದೀರಾ? ಏನು ಗುರಾಯಿಸ್ತಾ ಇದ್ದೀರಾ?
ಏನು ಪೂರೈಸ್ತೀವಿ?
ಈಗ ಗುರಾಯಿಸ್ತಾ ಇದ್ದೀರಾ ನೋಡ್ಬಿಟ್ಟು?
ಅಡ್ರೆಸ್ ಕೇಳಿದ್ರೆ ಅಡ್ರೆಸ್ ಹೇಳಿದ್ವಿ.
ಅಲ್ಲೋಗಿ ಕೇಳೋದಕ್ಕೆ ಯಾವ ಅಲ್ಲಿ ಅಲ್ಲಿ ನೋಡಿದ್ರೆ ಇಲ್ಲ ಅಂತ ಹೇಳ್ತಾ ಇದ್ದಾನೆ, ರಾಂಗ್ ಆಗಿ ಹೇಳಿದಾರೆ ಅವರು ಅಂತ ಹೇಳ್ತಾವ್ರೆ.
ಗೊತ್ತಿಲ್ಲ ನಂಗೆ, ಗೊತ್ತಿಲ್ಲ ಅವ್ರಿಗೆ
ಹಾಂ, ಏನು ಗೊತ್ತಿಲ್ಲ ಮತ್ತೆ ಅದಂಗೆ ಹೇಳಿದೆ ಹೋಗು ಅಂತ.
ನಮ್ಗೆ ಗೊತ್ತಿರೋ
ಅದಲ್ಲದೆ ಬೈಕಲ್ಲಿ ಬಂದ ಕಾರಲ್ಲಿ ಹೋಗ್ತಾ ಇದೀಯಾ, ಆಟೋದಲ್ಲಿ ಹೋಗ್ತಾ ಇದೀಯ ಅಂತ ಬೇರೆ ಕೇಳ್ತಾ ಇದೀಯಾ?
ಕೇಳಿದ್ದಕ್ಕೆ ಹೇಳ್ದೆ.
ಏನ್ ಕೇಳಿದಕ್ಕೆ ಏನ್ ಬರುತ್ತೋ ಅದು ಹೇಳ್ಬಿಡೋದಾ? ಇವೆಲ್ಲ ಬೇಡ ಹೇಳ್ತಾ ಇದೀನಿ ನೋಡಿ, ಸರಿನಾ?
ಸರಿ ಆಯ್ತು, ಆಯ್ತು.
ಸಾರಿ ಅನ್ನಿ, ಸಾರಿ ಕೇಳಿ.
ನಾನೇನು ತಪ್ಪು ಮಾಡಿ ಸಾರಿ ಕೇಳಕ್ಕೆ?
ನಾನ್ ತಪ್ಪು ಮಾಡಿದೀನಿ ಅನ್ನೋ ಪಶ್ಚಾತ್ತಾಪನೇ ಇಲ್ವಲ್ಲೋ ನಿನಗೆ?
ಇಲ್ಲ.
ಯಾಕೆ?
ಅಡ್ರೆಸ್ ರಾಂಗ್ ಹೇಳಿದ್ರಲ್ಲ ಇವಾಗ ನೀವು, ಇನ್ಯಾರು ನೀವು ಹೇಳಿದ್ರೆ ನಾನಾ?
ಹೇಳಿ ಸ್ವಾಮಿ, ನಾನೇ ಕೇಳ್ಬೋದು, ನಾನೇ ಕೇಳ್ಬೋದು.
ಸಾರಿ ಕೇಳಿ, ತಪ್ಪಾಯ್ತು ಅನ್ನಿ. ತಪ್ಪಾಯ್ತಣ್ಣ, ತಪ್ಪಾಯ್ತಂದ್ರೆ ಸರಿ. ಇವಾಗ ಹೇಳಿ. ಹಾ, ನಾನು ಹೇಳ್ತಾ ಇದ್ದೀನಿ ನೋಡಿ ಇವಾಗ, ಬೇಡ.
ಏನಾದ್ರು ತಪ್ಪು ಮಾಡಿದ್ಯಾರ ಈಗ? ಏನ ಅಂದ ನಿಮ್ಮನ್ನ? ಏನ್ ಕತೆ?
ಹಾ
ಏನ್ ಅಂದ ನಾನು
ಹ್ಞೂ, ಯಾರಾದರೂ ಹೊಸ್ದಾಗೆ ಒಂದು ಇಲ್ಲ ಒಂದು ಊರ್ ಕ ಹಾ ಒಂದು ಯಾವ್ದಾದ್ರು ಒಂದು ಊರ್ ಕಡೆಯಿಂದ ಬಂದ್ಬಿಟ್ಟು ಅಡ್ರೆಸ್ ಕೇಳಿದ್ರೆ ಸುಳ್ಳು ಹೇಳ್ಬಿಡೋದಾ?
ಕೇಳಿದ್ದಕ್ಕೆ ನಾವು ಆಯ್ತಣ್ಣ ಹಿಂಗ್ ಹೋಗು. ನಾನೇನ್ ಸುಳ್ಳು ಹೇಳಿಲ್ಲ, ನಾನು ಸುಳ್ಳೇ ಹೇಳಿಲ್ಲ, ಕರೆಕ್ಟಾಗಿ ಹೇಳಿದ್ದು.
ಹಾ, ಕರೆಕ್ಟಾಗಿ ಹೇಳಿದ್ದೀರಾ? ನಿಮ್ಮ ಅಮ್ಮನೇ ನಿಮ್ಮ ಅಮ್ಮನೇ
ಹಾ, ನಮ್ಮಮ್ಮ ಇಲ್ಲ,
ಕ್ಷಮಿಸ್ಬೇಕು. ನಮ್ಮದು ಟಿ ವಿ ಪ್ರೋಗ್ರಾಮ್ ಇದೆ, ಅಲ್ಲಿ ಕ್ಯಾಮ್ರಾ ಇದೆ, ದಯವಿಟ್ಟು ಕ್ಷಮಿಸ್ಬೇಕು.
ನಾವು ನಮ್ಗೆ ಗೊತ್ತಾಯ್ತು ಬಿಡಿ, ಅದ್ ನೋಡಿದ್ರೇನೆ ಗೊತ್ತಾಯ್ತು.
ಹೌದಾ? ನಮ್ಮದು Tharle Nanmaklu ಅಂತ ಯೂಟ್ಯೂಬ್ ಚಾನಲ್ ಇದೆ ಅಣ್ಣ, ದಯವಿಟ್ಟು ಕ್ಷಮಿಸ್ಬೇಕು.
ಇಲ್ಲಣ್ಣ, ಅದು ನಿನ್ ಯಾವಾಗ ಹಿಂದೆ ಇಟ್ಕೊಂಡು ಒಂದ್ಸಲ ಎಲ್ಲೋ ನೋಡಿದ್ದೀವಿ, ಮೊಬೈಲೆಲ್ಲ ಟಿ ವಿಯೆಲ್ಲ ನೋಡಿದ್ದೀವಿ.
ಹ್ಞೂ ಹಾಂ, ಹೌದಾ?
ಅದಕ್ಕೆ ನಾನು ಇವರೇ ಇವ್ರು ಅನ್ಕೊಂಡು ಅದಕ್ಕೆ ನಾನು ನಿಂತ್ಕೊಂಡು.
ಸರಿ ಅಣ್ಣ, ಕ್ಷಮಿಸ್ಬೇಕಣ್ಣ. ಹಾಂ, ದಯವಿಟ್ಟು.
ಓಕೆಣ್ಣ, ಆಯ್ತು.
ಸರಿ ಅಣ್ಣ.